Omshanti. ಮುರಳಿ ದಿನಾಂಕ 6/4/2025. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ 15/12/2004. ಪ್ರತಿಯೊಬ್ಬ ಮಕ್ಕಳು ಆಶೀರ್ವಾದವನ್ನೇ ನೀಡಲಿ ಮತ್ತು ಆಶೀರ್ವಾದವನ್ನೇ ಪಡೆದುಕೊಳ್ಳಲಿ ಅನ್ನುವುದು ಬಾಪ್ತಾದರವರ ವಿಶೇಷ ಆಸೆಯಾಗಿದೆ. ಈ ದಿನ ಬಾಪ್ದಾದ ತಮ್ಮ ನಾಲ್ಕೂ ಕಡೆ ಇರುವಂತಹ ನಿಶ್ಚಿಂತ ಚಕ್ರವರ್ತಿ ಮಕ್ಕಳ ಸಭೆಯನ್ನು ನೋಡುತ್ತಿದ್ದಾರೆ. ಇಡೀ ಕಲ್ಪದಲ್ಲಿ ಈ ಸಮಯದಲ್ಲಿ ಮಾತ್ರ ಈ ರಾಜಸಭೆ ನಡೆಯುತ್ತದೆ. ಈಗ ನೀವು ಆತ್ಮಿಕ ನಶೆಯಲ್ಲಿ ಇದ್ದೀರಾ, ಆದ್ದರಿಂದ ನೀವು ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ. ಬೆಳಗ್ಗೆ ಏಳುವಾಗಲೂ ನಿಶ್ಚಿಂತವಾಗಿ ಏಳುತ್ತೀರಾ, ಅಂದರೆ ಎದ್ದಾಗ ನಿಶ್ಚಿಂತ ಸ್ಥಿತಿಯಲ್ಲಿ ಇರುತ್ತೀರಾ. ನಂತರ ನಡೆದಾಡುತ್ತಾ ತಿರುಗಾಡುತ್ತಾ ಕರ್ಮವನ್ನು ಮಾಡುತ್ತಿದ್ದರೂ ನಿಶ್ಚಿಂತರಾಗಿ ಇರುತ್ತೀರಾ ಮತ್ತು ಮಲಗಿದರೂ ಕೂಡ ನಿಶ್ಚಿಂತ ನಿದ್ದೆಯಲ್ಲಿ ಮಲಗುತ್ತೀರಾ, ಅಂದರೆ ನಿಶ್ಚಿಂತರಾಗಿ ನಿದ್ದೆಯನ್ನು ಮಾಡುತ್ತೀರಾ. ಈ ರೀತಿ ಅನುಭವವನ್ನು ಮಾಡುತ್ತೀರಾ ತಾನೆ? ನಿಶ್ಚಿಂತರಾಗಿದ್ದೀರಾ ತಾನೆ? ನಿಶ್ಚಿಂತರಾಗಿದ್ದೀರೋ ಅಥವಾ ನಿಶ್ಚಿಂತರಾಗುತ್ತಿದ್ದೀರೋ? ನಿಶ್ಚಿಂತರಾಗಿದ್ದೀರಾ ತಾನೆ? ನಿಶ್ಚಿಂತ ಆತ್ಮರೂ ಕೂಡ ಆಗಿದ್ದೀರಾ ಮತ್ತು ರಾಜರೂ ಕೂಡ ಆಗಿದ್ದೀರಾ. ಸ್ವರಾಜ್ಯ ಅಧಿಕಾರಿಗಳಾಗಿ ಈ ಕರ್ಮೇಂದ್ರಿಯದ ಮೇಲೆ ರಾಜ್ಯವನ್ನು ಆಳುವಂತಹ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದೀರಾ, ಅಂದರೆ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ. ಅಂದ ಮೇಲೆ ಮಕ್ಕಳಾದ ನೀವು ಮಾತ್ರ ಇಂತಹ ಸಭೆಯನ್ನು ನಡೆಸಲು ಸಾಧ್ಯ, ಅಂದರೆ ಮಕ್ಕಳಾದ ನೀವು ಮಾತ್ರ ಇಂತಹ ಸಭೆಯಲ್ಲಿ ಇರಲು ಸಾಧ್ಯ. ಯಾವುದಾದರೂ ಮಾತಿನ ಚಿಂತೆ ಇದೆಯೇನು? ಯಾವುದಾದರೂ ಮಾತಿನ ಚಿಂತೆ ನಿಮಗೆ ಇದೆಯೇನು? ಯಾವುದಾದರೂ ಮಾತಿನ ಚಿಂತೆಯನ್ನು ಮಾಡುತ್ತಿದ್ದೀರೇನು? ಏಕೆಂದರೆ ನಿಮ್ಮ ಸಂಪೂರ್ಣ ಚಿಂತೆಯನ್ನು ನೀವು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದ್ದೀರಾ. ತಂದೆಗೆ ಚಿಂತೆಯನ್ನು ಅರ್ಪಣೆ ಮಾಡಿದ ತಕ್ಷಣ ಹೊರೆಯಂತೂ ಸಮಾಪ್ತಿಯಾಯಿತು ತಾನೆ? ಚಿಂತೆ ಸಮಾಪ್ತಿಯಾಯಿತು ಮತ್ತು ನಿಶ್ಚಿಂತ ಚಕ್ರವರ್ತಿಗಳಾಗಿ ಅಮೂಲ್ಯ ಜೀವನದ ಅನುಭವವನ್ನು ಮಾಡುತ್ತಿದ್ದೀರಾ. ಎಲ್ಲರ ತಲೆಯ ಮೇಲೆ ಪವಿತ್ರತೆಯ ಪ್ರಕಾಶದ ಕಿರೀಟ ಸ್ವತಃ ಹೊಳೆಯುತ್ತಿದೆ. ನಿಶ್ಚಿಂತ ಆತ್ಮರ ಮೇಲೆ ಬೆಳಕಿನ ಕಿರೀಟ ಅಂತೂ ಇರುತ್ತದೆ. ನಿಶ್ಚಿಂತ ಆತ್ಮರಾದ ನಿಮ್ಮ ಮೇಲೆ ಪ್ರಕಾಶದ ಕಿರೀಟ ಇದೆ. ಒಂದು ವೇಳೆ ಯಾವುದಾದರೂ ಮಾತಿನ ಚಿಂತೆಯನ್ನು ಮಾಡಿದರೆ, ಯಾವುದಾದರೂ ಮಾತಿನ ಹೊರೆಯನ್ನು ನೀವು ಹೊತ್ತುಕೊಂಡರೆ ನಂತರ ಏನಾಗುತ್ತದೆ ಎಂದು ನಿಮಗೆ ಗೊತ್ತಿದೆಯೇನು? ಆಗ ನಿಮ್ಮ ತಲೆಯ ಮೇಲೆ ಯಾವ ವಸ್ತು ಬರುತ್ತದೆ? ಹೊರೆಯ ಬುಟ್ಟಿ ನಿಮ್ಮ ತಲೆಯ ಮೇಲೆ ಬಂದು ಕುಳಿತುಕೊಳ್ಳುತ್ತದೆ. ಅಂದ ಮೇಲೆ ನೀವೇ ವಿಚಾರ ಮಾಡಿ, ಕಿರೀಟ ಮತ್ತು ಬುಟ್ಟಿ ಎರಡನ್ನೂ ಸಮ್ಮುಖದಲ್ಲಿ ನೋಡಿ, ಯಾವುದು ನಿಮಗೆ ಇಷ್ಟ ಆಗುತ್ತದೆ? ಬುಟ್ಟಿ ಇಷ್ಟ ಆಗುತ್ತದೆಯೋ ಅಥವಾ ಬೆಳಕಿನ ಕಿರೀಟ ಇಷ್ಟ ಆಗುತ್ತದೆಯೋ ಹೇಳಿ ಟೀಚರ್ಸ್, ಯಾವುದು ನಿಮಗೆ ಇಷ್ಟ ಆಗುತ್ತದೆ? ಕಿರೀಟ ಇಷ್ಟ ಆಗುತ್ತದೆ ತಾನೆ? ಎಲ್ಲರೂ ಕರ್ಮೇಂದ್ರಿಯದ ಮೇಲೆ ರಾಜ್ಯವನ್ನು ಆಳುವಂತಹ ರಾಜರಾಗಿದ್ದೀರಾ.
ಪವಿತ್ರತೆಯ ಶಕ್ತಿ ಬೆಳಕಿನ ಕಿರೀಟಧಾರಿಯನ್ನಾಗಿ ಮಾಡುತ್ತದೆ. ಆದ್ದರಿಂದ ನಿಮ್ಮ ನೆನಪಾರ್ಥ ಆದಂತಹ ಜಡ ಚಿತ್ರದಲ್ಲೂ ಕೂಡ ಡಬ್ಬಲ್ ಕಿರೀಟವನ್ನು ತೋರಿಸಲಾಗಿದೆ. ದ್ವಾಪರ ಯುಗದಿಂದ ಹಿಡಿದು ಅನೇಕರು ರಾಜರಾಗಿದ್ದಾರೆ. ಬಹಳಷ್ಟು ಜನ ರಾಜರಂತೂ ಆಗಿದ್ದಾರೆ. ಆದರೆ ದ್ವಾಪರ ಯುಗದಿಂದ ಯಾರು ಡಬ್ಬಲ್ ಕಿರೀಟಧಾರಿ ರಾಜರಾಗುವುದಿಲ್ಲ. ದ್ವಾಪರ ಯುಗದಿಂದ ಯಾರೂ ಕೂಡ ನಿಶ್ಚಿಂತ ಚಕ್ರವರ್ತಿಗಳಾಗಿಲ್ಲ, ಸ್ವರಾಜ್ಯಕ್ಕೆ ಅಧಿಕಾರಿಗಳಾಗಿಲ್ಲ. ಏಕೆಂದರೆ ಪವಿತ್ರತೆಯ ಶಕ್ತಿ ಮಾಯಾಜೀತ್ ಆತ್ಮರನ್ನಾಗಿ ಮಾಡುತ್ತದೆ. ಪವಿತ್ರತೆಯ ಶಕ್ತಿ ಕರ್ಮೇಂದ್ರಿಯ ಜೀತ್ ಆತ್ಮರನ್ನಾಗಿ ಮಾಡುತ್ತದೆ ಮತ್ತು ಪವಿತ್ರತೆಯ ಶಕ್ತಿ ವಿಜಯಿಯನ್ನಾಗಿ ಮಾಡುತ್ತದೆ. ನಿಶ್ಚಿಂತ ಚಕ್ರವರ್ತಿಗಳ ಸಂಕೇತ ಅಂದರೆ ಸದಾ ಅವರು ಸ್ವಯಂ ಸಂತುಷ್ಟ ಆಗಿರುತ್ತಾರೆ ಮತ್ತು ಅನ್ಯರನ್ನು ಸಂತುಷ್ಟಪಡಿಸುತ್ತಾರೆ. ನಿಶ್ಚಿಂತ ಆತ್ಮರ ಜೀವನದಲ್ಲಿ ಯಾವುದೇ ಪ್ರಕಾರದ ಅಪ್ರಾಪ್ತಿ ಇರುವುದಿಲ್ಲ. ಅಪ್ರಾಪ್ತಿ ಇಲ್ಲ ಅಂದ ಮೇಲೆ ಅವರು ಅಸಂತುಷ್ಟ ಆಗಲು ಸಾಧ್ಯ ಇಲ್ಲ. ಎಲ್ಲಿ ಅಪ್ರಾಪ್ತಿ ಇದೆಯೋ ಅಲ್ಲಿ ಅಸಂತುಷ್ಟತೆ ಇದೆ. ಎಲ್ಲಿ ಪ್ರಾಪ್ತಿ ಇದೆಯೋ ಅಲ್ಲಿ ಸಂತುಷ್ಟತೆ ಇದೆ. ಅಂದ ಮೇಲೆ ನೀವೀಗ ಈ ರೀತಿ ಸಂತುಷ್ಟ ಆತ್ಮರಾಗಿದ್ದೀರಾ ತಾನೆ? ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಸದಾ ಸರ್ವ ಪ್ರಾಪ್ತಿ ಸ್ವರೂಪ ಸಂತುಷ್ಟ ಆತ್ಮ ಆಗಿದ್ದೇನೆ ತಾನೆ? ಗಾಯನ ಕೂಡ ಇದೆ, ಅಪ್ರಾಪ್ತ ಅನ್ನುವ ಯಾವ ವಸ್ತುವು ದೇವತೆಗಳ ಜೀವನದಲ್ಲಿ ಇಲ್ಲ ಎಂದು. ಆದರೆ ಬ್ರಾಹ್ಮಣರ ಖಜಾನೆಯಲ್ಲೂ ಕೂಡ ಅಪ್ರಾಪ್ತ ಅನ್ನುವ ಯಾವ ವಸ್ತುವೂ ಇಲ್ಲ. ಸಂತುಷ್ಟತೆ ನಿಮ್ಮ ಜೀವನದ ಶ್ರೇಷ್ಠ ಶೃಂಗಾರ ಆಗಿದೆ. ಸಂತುಷ್ಟತೆ ನಿಮ್ಮ ಜೀವನದ ಶ್ರೇಷ್ಠ ಬೆಲೆ ಬಾಳುವಂತಹ ವಸ್ತು ಆಗಿದೆ. ಅಂದ ಮೇಲೆ ಎಲ್ಲರೂ ಸಂತುಷ್ಟ ಆತ್ಮರಾಗಿದ್ದೀರಾ ತಾನೆ? ಬಾಪ್ತಾದ ಇಂತಹ ನಿಶ್ಚಿಂತ ಚಕ್ರವರ್ತಿ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ವಾಹ ನನ್ನ ನಿಶ್ಚಿಂತ ಚಕ್ರವರ್ತಿ ಮಕ್ಕಳೇ, ವಾಹ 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 ಎನ್ನುತ್ತಾರೆ. ಅಂದ ಮೇಲೆ ನೀವೆಲ್ಲರೂ ವಾಹ ವಾಹ ಆಗಿದ್ದೀರಾ ತಾನೆ? ನಿಶ್ಚಿಂತರಾಗಿದ್ದೀರಾ ತಾನೆ? ಯಾರು ನಿಶ್ಚಿಂತ ಆತ್ಮರಾಗಿದ್ದೀರೋ ಅವರು ಕೈಯನ್ನು ಎತ್ತಿ. ನಿಶ್ಚಿಂತರಾಗಿದ್ದೀರಾ ತಾನೆ? ಯಾವುದೇ ಮಾತಿನ ಚಿಂತೆಯಂತೂ ಮನಸ್ಸಿನಲ್ಲಿ ಉತ್ಪನ್ನ ಆಗುವುದಿಲ್ಲ ತಾನೆ? ಕೆಲವೊಮ್ಮೆ ಚಿಂತೆಯನ್ನು ಮಾಡುತ್ತೀರೇನು? ಇಲ್ಲ. ಒಳ್ಳೆಯದು. ನಿಶ್ಚಿಂತ ಆತ್ಮರಾಗುವಂತಹ ವಿಧಿ ಬಹಳ ಸಹಜ ಆಗಿದೆ. ನಿಶ್ಚಿಂತರಾಗುವ ಮಾತಿನಲ್ಲಿ ಯಾವುದೇ ಪ್ರಕಾರದ ಕಷ್ಟ ಇಲ್ಲ. ಒಂದು ಶಬ್ದದಲ್ಲಿ ಸ್ವಲ್ಪ ಅಂತರ ಇದೆ. ಆ ಶಬ್ದ ಯಾವುದು? ನನ್ನದು ಅನ್ನುವುದನ್ನು ನಿನ್ನದು ಅನ್ನುವುದರಲ್ಲಿ ಪರಿವರ್ತನೆ ಮಾಡಿ. ನನ್ನದಲ್ಲ, ಎಲ್ಲವೂ ನಿನ್ನದಾಗಿದೆ. ಅಂದರೆ ಎಲ್ಲದೂ ಪರಮಾತ್ಮ ತಂದೆಯದ್ದಾಗಿದೆ. ಅಂದ ಮೇಲೆ ಹಿಂದಿ ಭಾಷೆಯಲ್ಲಿ ಮೇರಾ ಎಂದು ಬರೆಯಿರಿ ಮತ್ತು ತೇರಾ ಎಂದು ಬರೆಯಿರಿ. ಹಿಂದಿ ಭಾಷೆಯಲ್ಲಿ ನನ್ನದು ಎಂದು ಬರೆಯಿರಿ ಮತ್ತು ನಿನ್ನದು ಎಂದು ಬರೆಯಿರಿ. ಆಗ ಎಷ್ಟು ಮಾತಿನ ಅಂತರ ಆಗುತ್ತದೆ? ಮೇ ಔರ್ ತೇ.
ನಾ ಮತ್ತು ನೀ ಅನ್ನುವ ಶಬ್ದದ ಅಂತರ ಆಗುತ್ತದೆ. ಇಷ್ಟೇ ಅಂತರ ಇದೆ. ನಿಶ್ಚಿಂತ ಚಕ್ರವರ್ತಿಗಳಾಗಲು ಕೇವಲ ಈ ಒಂದು ಶಬ್ದದ ಅಂತರ ಇದೆ. ಅಂದ ಮೇಲೆ ನೀವೆಲ್ಲರೂ ನನ್ನದು ನನ್ನದು ಎಂದು ಹೇಳುವಂತವರಾಗಿದ್ದೀರೋ ಅಥವಾ ನಿನ್ನದು ನಿನ್ನದು ಎಂದು ಹೇಳುವಂತವರಾಗಿದ್ದೀರೋ? ನನ್ನದು ಅನ್ನುವುದನ್ನು ನಿನ್ನದು ಅನ್ನುವುದರಲ್ಲಿ ಪರಿವರ್ತನೆ ಮಾಡಿದ್ದೀರಾ ತಾನೆ? ಪರಿವರ್ತನೆ ಮಾಡಿದ್ದೀರೋ ಅಥವಾ ಇಲ್ಲವೋ? ಪರಿವರ್ತನೆ ಮಾಡದೇ ಇದ್ದರೆ ಪರಿವರ್ತನೆ ಮಾಡಿಕೊಳ್ಳಿ. ನನ್ನದು ನನ್ನದು ಎಂದು ಹೇಳುವುದು ಅಂದರೆ ದಾಸರಾಗುವುದು. ನನ್ನದು ಎಂದು ಹೇಳುವಂತವರು ದಾಸರಾಗುತ್ತಾರೆ. ನನ್ನದು ಎಂದು ಹೇಳುವಂತವರು ಬೇಸರಕ್ಕೊಳಗಾಗುತ್ತಾರೆ. ನನ್ನದು ಎಂದು ಹೇಳುವಂತವರು ಮಾಯೆಗೆ ದಾಸರಾಗುತ್ತಾರೆ. ನನ್ನದು ಎಂದು ಹೇಳುವಂತವರು ಬೇಸರಕ್ಕೊಳಗಾಗುತ್ತಾರೆ, ಅಂದರೆ ಉದಾಸರಾಗುತ್ತಾರೆ. ಉದಾಸರಾಗುವುದು ಅಂದರೆ ಮಾಯೆಗೆ ದಾಸರಾಗುವುದಾಗಿದೆ. ಅಂದ ಮೇಲೆ ನೀವೆಲ್ಲರೂ ಮಾಯಾಜೀತ್ ಆತ್ಮರಾಗಿದ್ದೀರಾ. ನೀವು ಮಾಯೆಗೆ ದಾಸರಲ್ಲ. ಅಂದ ಮೇಲೆ ಎಂದಾದರೂ ಬೇಸರಕ್ಕೊಳಗಾಗುತ್ತೀರೇನು? ಎಂದಾದರೂ ಉದಾಸ ಆತ್ಮರಾಗುತ್ತೀರೇನು? ಕೆಲವೊಮ್ಮೆ ಕೆಲವೊಮ್ಮೆ ಬೇಸರದ ರುಚಿಯನ್ನು ನೋಡುತ್ತೀರೇನು? ಏಕೆಂದರೆ 63 ಜನ್ಮದಿಂದ ಬೇಸರಕ್ಕೊಳಗಾಗಿ ಉದಾಸರಾಗಿರುವಂತಹ ಅಭ್ಯಾಸ ಆಗಿಬಿಟ್ಟಿದೆ. ಅಂದ ಮೇಲೆ ಕೆಲವೊಮ್ಮೆ ಕೆಲವೊಮ್ಮೆ ಆ ಬೇಸರದ ಸ್ಥಿತಿ ಪ್ರತ್ಯಕ್ಷ ಆಗುತ್ತದೆಯೇನು? ಆದ್ದರಿಂದ ಬಾಪ್ದಾದ ಏನನ್ನು ಹೇಳಿದ್ದಾರೆ? ಪ್ರತಿಯೊಂದು ಮಗು ನಿಶ್ಚಿಂತ ಚಕ್ರವರ್ತಿಯಾಗಿದೆ. ಒಂದು ವೇಳೆ ಈಗಲೂ ನಿಮ್ಮ ಮನಸ್ಸಿನ ಯಾವುದಾದರೂ ಒಂದು ಮೂಲೆಯಲ್ಲಿ ಯಾವುದಾದರೂ ಪ್ರಕಾರದ ಚಿಂತೆಯನ್ನು ಇಟ್ಟುಕೊಂಡಿದ್ದರೆ ಆ ಚಿಂತೆಯನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿಬಿಡಿ. ನಿಮ್ಮ ಬಳಿ ಏಕೆ ಹೊರೆಯನ್ನು ಇಟ್ಟುಕೊಳ್ಳುತ್ತೀರಾ? ಹೊರೆಯನ್ನು ಹೊತ್ತುಕೊಳ್ಳುವಂತಹ ಅಭ್ಯಾಸ ಆಗಿಬಿಟ್ಟಿದೇನು? ಸ್ವಯಂ ಪರಮಾತ್ಮ ತಂದೆ ಹೇಳುತ್ತಾರೆ, ಹೊರೆಯನ್ನು ನನಗೆ ಅರ್ಪಣೆ ಮಾಡಿ, ನೀವು ಹಗುರರಾಗಿ ಇರಿ ಎಂದು, ಡಬ್ಬಲ್ ಲೈಟ್ ಆಗಿಬಿಡಿ, ಅಂದರೆ ಡಬ್ಬಲ್ ಹಗುರರಾಗಿ ಇರಿ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತಾಗುವುದು ಒಳ್ಳೆಯದು ಅಥವಾ ಹೊರೆಯನ್ನು ಹೊತ್ತುಕೊಳ್ಳುವುದು ಒಳ್ಳೆಯದು? ಅಂದ ಮೇಲೆ ಸ್ವಯಂ ಅನ್ನು ಚೆನ್ನಾಗಿ ಚೆಕ್ ಮಾಡಿಕೊಳ್ಳಿ. ಯಾವಾಗ ಅಮೃತ ವೇಳೆಯ ಸಮಯದಲ್ಲಿ ಏಳುತ್ತೀರೋ ಆಗ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ವಿಶೇಷವಾಗಿ ವರ್ತಮಾನ ಸಮಯದಲ್ಲಿ ನನ್ನ ಅಂತರ್ಮನಸ್ಸಿನಲ್ಲೂ ಕೂಡ, ಅಂದರೆ ಸಬ್ಕಾನ್ಶಿಯಸ್ ಮೈಂಡ್ನಲ್ಲೂ ಕೂಡ ಯಾವುದೇ ಮಾತಿನ ಹೊರೆಯಂತೂ ಇಲ್ಲ ತಾನೆ? ಸಬ್ಕಾನ್ಶಿಯಸ್ ಮೈಂಡ್ನಲ್ಲಿ ಏಕೆ ಸ್ವಪ್ನದಲ್ಲೂ ಕೂಡ ಹೊರೆಯ ಅನುಭವವನ್ನು ಮಾಡುವುದಿಲ್ಲ ತಾನೆ? ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತಾಗಲು ಎಲ್ಲರಿಗೂ ಇಷ್ಟ ಇದೆ ತಾನೆ? ಅಂದ ಮೇಲೆ ವಿಶೇಷವಾಗಿ ಪರಮಾತ್ಮ ತಂದೆ ಮಕ್ಕಳಿಗೆ ಈ ಹೋಂವರ್ಕ್ ಅನ್ನು ಕೊಡುತ್ತಿದ್ದಾರೆ. ಅಮೃತ ವೇಳೆಯ ಸಮಯದಲ್ಲಿ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಚೆಕ್ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಆದರೆ ಚೆಕ್ ಮಾಡಿಕೊಳ್ಳುವುದರ ಜೊತೆಗೆ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಕೇವಲ ಚೆಕ್ ಮಾಡಿಕೊಳ್ಳುವುದಷ್ಟೇ ಅಲ್ಲ, ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ನನ್ನದು ಅನ್ನುವುದನ್ನು ನಿನ್ನದು ಅನ್ನುವುದರಲ್ಲಿ ಪರಿವರ್ತನೆ ಮಾಡಬೇಕು. ನನ್ನದು ಮತ್ತು ನಿನ್ನದು ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ ಮತ್ತು ನಿನ್ನದು ಎಂದು ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ.
ಸರ್ವಸ್ವವನ್ನು ಪರಿವರ್ತನೆ ಮಾಡಿಕೊಳ್ಳಿ. ಏಕೆಂದರೆ ಬಾಪ್ದಾದ ಬಾರಿ ಬಾರಿಗೂ ತಿಳಿಸುತ್ತಿದ್ದಾರೆ, ಸಮಯವನ್ನು ನೋಡಿ ಮತ್ತು ಸ್ವಯಂ ಅನ್ನು ನೋಡಿಕೊಳ್ಳಿ. ಸಮಯ ಮತ್ತು ಸ್ವಯಂ ಎರಡನ್ನೂ ನೋಡಿ. ಸಮಯ ಬಹಳ ತೀವ್ರ ಗತಿಯಿಂದ ಮುಂದೆ ಹೋಗುತ್ತಿದೆ. ಸಮಯದ ತೀವ್ರತೆಯನ್ನು ನೋಡಿ ಮತ್ತು ಸ್ವಯಂನ ಪುರುಷಾರ್ಥದ ತೀವ್ರತೆಯನ್ನು ನೋಡಿಕೊಳ್ಳಿ. ಪುನಃ ಎಂದೂ ಈ ರೀತಿ ಹೇಳಬೇಡಿ, ಸಮಯ ಇಷ್ಟೊಂದು ತೀವ್ರ ಗತಿಯಿಂದ ಮುಂದೆ ಹೋಗುತ್ತಿದೆ ಅನ್ನುವುದು ನನಗೆ ಗೊತ್ತಾಗಲಿಲ್ಲ ಎಂದು ಕೆಲವು ಮಕ್ಕಳು ತಿಳಿದುಕೊಂಡಿದ್ದಾರೆ. ಈಗಲೂ ಒಂದು ವೇಳೆ ಸ್ವಲ್ಪ ನಿಧಾನವಾಗಿ ಪುರುಷಾರ್ಥವನ್ನು ಮಾಡಿದರೆ ನಡೆಯುತ್ತದೆ. ಅಂತ್ಯದಲ್ಲಿ ನಾನು ತೀವ್ರ ಗತಿಯಿಂದ ಪುರುಷಾರ್ಥವನ್ನು ಮಾಡುತ್ತೇನೆ ಎಂದು. ಆದರೆ ಬಹಳ ಸಮಯದ ಅಭ್ಯಾಸ ಅಂತ್ಯದಲ್ಲಿ ಸಹಯೋಗಿ ಆಗುತ್ತದೆ. ನಿಶ್ಚಿಂತ ಚಕ್ರವರ್ತಿಗಳಾಗಿ ಆದರೂ ನೋಡಿ, ಕೆಲವರು ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದಾರೆ, ಆದರೆ ಕೆಲವರು ಮಾತ್ರ ನಿಶ್ಚಿಂತ ಚಕ್ರವರ್ತಿಗಳಾಗಿದ್ದಾರೆ. ಎಲ್ಲರೂ ನಿಶ್ಚಿಂತ ಚಕ್ರವರ್ತಿಗಳಾಗಿಲ್ಲ. ಪುರುಷಾರ್ಥದ ಮಾರ್ಗದಲ್ಲಿ ನಡೆಯುತ್ತಿದ್ದೇವೆ, ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ, ಸಂಪನ್ನ ಆಗುತ್ತೇವೆ ಎಂದು ಹೇಳುತ್ತಾರೆ. ಈಗ ಪುರುಷಾರ್ಥದ ಮಾರ್ಗದಲ್ಲಿ ನಡೆಯುವುದಲ್ಲ, ಪುರುಷಾರ್ಥವನ್ನು ಮಾಡುವುದಲ್ಲ, ನೀವೀಗ ಹಾರಬೇಕು. ಈಗ ನೀವು ತೀವ್ರಗತಿಯಿಂದ ಹಾರಬೇಕು. ಇದು ಹಾರುವ ಸಮಯ ಆಗಿದೆ. ನಿಮಗೆ ರೆಕ್ಕೆಯಂತೂ ಪ್ರಾಪ್ತಿಯಾಗಿದೆ. ಉಮಂಗುತ್ಸಾಹ ಮತ್ತು ಸಾಹಸ ರೆಕ್ಕೆ ಎಲ್ಲರಿಗೂ ಪ್ರಾಪ್ತಿಯಾಗಿದೆ ಮತ್ತು ಪರಮಾತ್ಮ ತಂದೆಯ ವರದಾನ ಕೂಡ ನಿಮಗೆ ಪ್ರಾಪ್ತಿಯಾಗಿದೆ. ತಂದೆಯ ವರದಾನ ನೆನಪಿನಲ್ಲಿ ಇದೆ ತಾನೆ? ಸಾಹಸದ ಒಂದು ಹೆಜ್ಜೆಯನ್ನು ನೀವು ಇಡುತ್ತೀರಾ ಮತ್ತು ಪರಮಾತ್ಮ ತಂದೆ 1000 ಹೆಜ್ಜೆಯಷ್ಟು ಸಹಯೋಗವನ್ನು ನೀಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಮನಸ್ಸಿನ ಪ್ರೀತಿ ಇದೆ. ಯಾವ ಮಕ್ಕಳ ಬಗ್ಗೆ ಪರಮಾತ್ಮ ತಂದೆಗೆ ಪ್ರೀತಿ ಇದೆಯೋ ಆ ಮಕ್ಕಳು ಪರಿಶ್ರಮವನ್ನು ಪಡುವುದನ್ನು ತಂದೆಗೆ ನೋಡಲು ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಪ್ರೀತಿಯಲ್ಲಿ ಸಮಾವೇಶ ಆಗಿರಿ, ಆಗ ಪರಿಶ್ರಮ ಸಮಾಪ್ತಿಯಾಗಿ ಬಿಡುತ್ತದೆ. ಪರಿಶ್ರಮವನ್ನು ಪಡಲು ನಿಮಗೆ ಇಷ್ಟ ಆಗುತ್ತದೆಯೇನು? ಪರಿಶ್ರಮವನ್ನು ಪಟ್ಟು ಸುಸ್ತಾಗಿದ್ದೀರಾ ತಾನೆ? 63 ಜನ್ಮದಿಂದ ಅಲೆದಾಡುತ್ತಾ ಅಲೆದಾಡುತ್ತಾ ಪರಿಶ್ರಮವನ್ನು ಪಡುತ್ತಾ ಸುಸ್ತಾಗಿ ಬಿಟ್ಟಿದ್ದೀರಾ. ಮತ್ತು ಪರಮಾತ್ಮ ತಂದೆ ಅಲೆದಾಡುವುದರಿಂದ ಮುಕ್ತ ಮಾಡಿ ತಮ್ಮ ಪ್ರೀತಿಯ ಆಧಾರದಿಂದ 3 ಸಿಂಹಾಸನಕ್ಕೆ ಮಾಲೀಕರನ್ನಾಗಿ ಮಾಡಿದ್ದಾರೆ. 3 ಸಿಂಹಾಸನದ ಬಗ್ಗೆ ನಿಮಗೆ ಗೊತ್ತಿದೆ ತಾನೆ? 3 ಸಿಂಹಾಸನದ ಬಗ್ಗೆ ನಿಮಗೆ ಗೊತ್ತಿದೆ. ಆದರೆ ನೀವು ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೀರಾ ತಾನೆ? ಅಕಾಲ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೀರಾ, ಬಾಪ್ತಾದರವರ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದೀರಾ ಮತ್ತು ಭವಿಷ್ಯದ ವಿಶ್ವರಾಜ್ಯ ಸಿಂಹಾಸನಕ್ಕೂ ಕೂಡ ಅಧಿಕಾರಿಯಾಗಿದ್ದೀರಾ. ಅಂದ ಮೇಲೆ ಬಾಪ್ದಾದ ಎಲ್ಲಾ ಮಕ್ಕಳನ್ನು ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಇಡೀ ಕಲ್ಪದಲ್ಲಿ ಎಂದೂ ಕೂಡ ಇಂತಹ ಪರಮಾತ್ಮ ತಂದೆಯ ಹೃದಯ ಸಿಂಹಾಸನದ ಅನುಭವವನ್ನು ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಪಾಂಡವರು ಏನೆಂದು ತಿಳಿದುಕೊಂಡಿದ್ದೀರಾ? ಪಾಂಡವರು ರಾಜರಾಗಿದ್ದೀರಾ ತಾನೆ? ಪಾಂಡವರು ಕೈಯನ್ನು ಎತ್ತುತ್ತಿದ್ದಾರೆ ಎಂದು ಸಿಂಹಾಸನವನ್ನು ತ್ಯಾಗ ಮಾಡಬೇಡಿ. ದೇಹಾಭಿಮಾನಕ್ಕೆ ವಶ ಆಗುವುದು ಅಂದರೆ ಮಣ್ಣಿನಲ್ಲಿ ಕಾಲನ್ನು ಇಡುವುದು. ದೇಹಾಭಿಮಾನಕ್ಕೆ ವಶ ಆಗುವುದು ಅಂದರೆ ಮಣ್ಣಿನಲ್ಲಿ ಬರುವುದು. ಈ ದೇಹ ಕೂಡ ಮಣ್ಣಾಗಿದೆ.
ಸಿಂಹಾಸನಕ್ಕೆ ಅಧಿಕಾರಿ ಆದರೆ ರಾಜರಾದಂತೆ. ಬಾಪ್ದಾದ ಎಲ್ಲಾ ಮಕ್ಕಳ ಪುರುಷಾರ್ಥದ ಚಾರ್ಟ್ ಅನ್ನು ಚೆಕ್ ಮಾಡುತ್ತಿದ್ದಾರೆ. 4 ಸಬ್ಜೆಕ್ಟ್ನಲ್ಲಿ ಯಾವ ಯಾವ ಸಬ್ಜೆಕ್ಟ್ನಲ್ಲಿ ಮಕ್ಕಳು ಎಲ್ಲಿಯವರೆಗೂ ಮಾರ್ಕ್ಸ್ ಅನ್ನು ಪಡೆದುಕೊಂಡಿದ್ದೀರಾ ಎಂದು ತಂದೆ ಚೆಕ್ ಮಾಡುತ್ತಿದ್ದಾರೆ. ಅಂದ ಮೇಲೆ ಬಾಪ್ದಾದ ಪ್ರತಿಯೊಂದು ಮಗುವಿನ ಚಾರ್ಟ್ ಅನ್ನು ಚೆಕ್ ಮಾಡಿದರು. ಬಾಪ್ದಾದ ಮಕ್ಕಳಿಗೆ ಎಷ್ಟೆಲ್ಲಾ ಖಜಾನೆಯನ್ನು ಕೊಟ್ಟಿದ್ದಾರೋ ಆ ಸರ್ವ ಖಜಾನೆಯನ್ನು ಮಕ್ಕಳು ಎಷ್ಟು ಜಮಾ ಮಾಡಿಕೊಂಡಿದ್ದಾರೆ ಅನ್ನುವುದನ್ನು ತಂದೆ ಚೆಕ್ ಮಾಡಿದರು. ಅಂದ ಮೇಲೆ ಜಮಾದ ಖಾತೆಯನ್ನು ಚೆಕ್ ಮಾಡಿದರು. ಏಕೆಂದರೆ ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಒಂದೇ ರೀತಿ ಖಜಾನೆಯನ್ನು ಕೊಟ್ಟಿದ್ದಾರೆ. ಒಬ್ಬರಿಗೆ ಜಾಸ್ತಿ ಖಜಾನೆಯನ್ನು, ಒಬ್ಬರಿಗೆ ಕಡಿಮೆ ಖಜಾನೆಯನ್ನು ಕೊಟ್ಟಿಲ್ಲ. ಖಜಾನೆಯನ್ನು ಜಮಾ ಮಾಡಿಕೊಂಡಿರುವಂತಹ ಆತ್ಮರ ಲಕ್ಷಣ ಏನಾಗಿದೆ? ಖಜಾನೆಯ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ ತಾನೆ? ಎಲ್ಲಾ ಖಜಾನೆಗಿಂತ ಬಹಳ ದೊಡ್ಡ ಖಜಾನೆ ಅಂದರೆ ಶ್ರೇಷ್ಠ ಸಂಕಲ್ಪದ ಖಜಾನೆಯಾಗಿದೆ. ಸಂಕಲ್ಪದ ಖಜಾನೆ ವರ್ತಮಾನ ಸಮಯದಲ್ಲಿ ಬಹಳ ದೊಡ್ಡ ಖಜಾನೆಯಾಗಿದೆ. ಏಕೆಂದರೆ ವರ್ತಮಾನ ಸಮಯದಲ್ಲಿ ಎಷ್ಟೆಲ್ಲಾ ವಸ್ತುಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ, ಎಷ್ಟೆಲ್ಲಾ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ ಮತ್ತು ಎಷ್ಟು ಸ್ವಯಂವನ್ನು ಶ್ರೇಷ್ಠ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ನೀವೀಗ ಸ್ವಯಂವನ್ನು ಶ್ರೇಷ್ಠ ಆತ್ಮನನ್ನಾಗಿ ಮಾಡಿಕೊಳ್ಳಬಹುದು. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಇಂತಹ ಸಂಕಲ್ಪದ ಖಜಾನೆಯನ್ನು ವ್ಯರ್ಥವಾಗಿ ಕಳೆಯುವುದು ಅಂದರೆ ನಿಮ್ಮ ಪ್ರಾಪ್ತಿಗಳನ್ನು ನೀವು ವ್ಯರ್ಥವಾಗಿ ಕಳೆದುಕೊಳ್ಳುವುದಾಗಿದೆ. ಅದೇ ರೀತಿ ಸಮಯದ ಖಜಾನೆ ಕೂಡ ಇದೆ. ಒಂದು ಸೆಕೆಂಡನ್ನು ವ್ಯರ್ಥವಾಗಿ ಕಳೆದರೂ ಕೂಡ, ಒಂದು ಸೆಕೆಂಡನ್ನು ಸಫಲ ಮಾಡಿಕೊಳ್ಳದೇ ಇದ್ದರೂ ಕೂಡ, ನೀವು ಕೇವಲ ಒಂದು ಸೆಕೆಂಡನ್ನು ವ್ಯರ್ಥವಾಗಿ ಕಳೆಯಲಿಲ್ಲ, ಬಹಳಷ್ಟು ಸಮಯವನ್ನು ವ್ಯರ್ಥವಾಗಿ ಕಳೆದಿದ್ದೀರಾ ಎಂದು ಅರ್ಥ. ಸಮಯವನ್ನು ಸಫಲ ಮಾಡಿಕೊಂಡಿಲ್ಲ ಅಂದ ಮೇಲೆ ಬಹಳಷ್ಟು ಸಮಯವನ್ನು ವ್ಯರ್ಥವಾಗಿ ಕಳೆದಿದ್ದೀರಾ ಎಂದು ಅರ್ಥ. ಅದರ ಜೊತೆಗೆ ಜ್ಞಾನದ ಖಜಾನೆ, ಗುಣಗಳ ಖಜಾನೆ, ಶಕ್ತಿಗಳ ಖಜಾನೆ ಮತ್ತು ಪ್ರತಿಯೊಂದು ಆತ್ಮದ ಆಶೀರ್ವಾದದ ಖಜಾನೆ ಮತ್ತು ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯಾಗಿರುವಂತಹ ಆಶೀರ್ವಾದದ ಖಜಾನೆ. ಎಲ್ಲಾ ಪ್ರಕಾರದ ಪುರುಷಾರ್ಥಕ್ಕಿಂತ ಸಹಜ ಪುರುಷಾರ್ಥ ಅಂದರೆ ಆಶೀರ್ವಾದವನ್ನು ನೀಡಿ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಿ, ಸುಖವನ್ನು ನೀಡಿ ಮತ್ತು ಸುಖವನ್ನು ಪಡೆದುಕೊಳ್ಳಿ. ಎಂದೂ ಯಾರಿಗೂ ದುಃಖವನ್ನು ಕೊಡಬೇಡಿ ಮತ್ತು ದುಃಖವನ್ನು ಪಡೆದುಕೊಳ್ಳಬೇಡಿ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ನಾನು ಅವರಿಗೆ ದುಃಖವನ್ನು ಕೊಡಲಿಲ್ಲ, ಆದರೆ ಅವರು ನನಗೆ ದುಃಖವನ್ನು ಕೊಟ್ಟರು, ನಾನು ಆ ದುಃಖವನ್ನು ಪಡೆದುಕೊಂಡೆ ಎಂದು ಹೇಳಬೇಡಿ. ಅನ್ಯರು ದುಃಖವನ್ನು ಕೊಟ್ಟಾಗಲೂ ನೀವು ದುಃಖವನ್ನು ಪಡೆದುಕೊಂಡರೆ ನೀವು ದುಃಖಿಗಳಾಗುತ್ತೀರಾ ತಾನೆ? ಅಂದ ಮೇಲೆ ಆಶೀರ್ವಾದವನ್ನೇ ಕೊಡಿ, ಸುಖವನ್ನೇ ಕೊಡಿ ಮತ್ತು ಸುಖವನ್ನೇ ಪಡೆದುಕೊಳ್ಳಿ. ಆಶೀರ್ವಾದವನ್ನು ಕೊಡಲು ನಿಮಗೆ ಬರುತ್ತದೆ ತಾನೆ? ಆಶೀರ್ವಾದವನ್ನು ಕೊಡಲು ನಿಮಗೆ ಬರುತ್ತದೆ ತಾನೆ? ಆದರೆ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತದೆ ಏನು?
ಯಾರಿಗೆ ಆಶೀರ್ವಾದವನ್ನು ಕೊಡಲು ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತದೆಯೋ ಅವರು ಕೈಯನ್ನು ಎತ್ತಿ. ಒಳ್ಳೆಯದು. ಎಲ್ಲರಿಗೂ ಆಶೀರ್ವಾದವನ್ನು ಕೊಡಲು ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತದೆ ತಾನೆ? ಒಳ್ಳೆಯದು. ಡಬ್ಬಲ್ ವಿದೇಶದವರಿಗೆ ಆಶೀರ್ವಾದವನ್ನು ಕೊಡಲು ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತದೆ ತಾನೆ? ಶುಭಾಶಯಗಳು. ಆಶೀರ್ವಾದವನ್ನು ನೀಡಲು ಬರುತ್ತದೆ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತದೆ ಅಂದರೆ ನಿಮಗೆ ಶುಭಾಶಯಗಳು. ಈಗ ಎಲ್ಲರಿಗೂ ಶುಭಾಶಯವನ್ನು ತಂದೆ ತಿಳಿಸುತ್ತಿದ್ದಾರೆ. ಒಂದು ವೇಳೆ ನಿಮಗೆ ಆಶೀರ್ವಾದವನ್ನು ನೀಡಲು ಬರುತ್ತದೆ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಲು ಬರುತ್ತದೆ ಅಂದ ಮೇಲೆ ಪುನಃ ನಿಮಗೆ ಇನ್ನೇನು ಬೇಕು? ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾ ಹೋಗಿ, ಆಶೀರ್ವಾದವನ್ನು ಕೊಡುತ್ತಾ ಹೋಗಿ, ಆಗ ಸಂಪನ್ನರಾಗಿ ಬಿಡುತ್ತೀರಾ. ಯಾರಾದರೂ ಶಾಪವನ್ನು ಕೊಟ್ಟರೆ ಆಗ ನೀವು ಏನನ್ನು ಮಾಡುತ್ತೀರಾ? ಶಾಪವನ್ನು ಪಡೆದುಕೊಳ್ಳುತ್ತೀರೇನು? ಯಾರಾದರೂ ನಿಮಗೆ ಶಾಪವನ್ನು ಕೊಟ್ಟರೆ ನೀವು ಏನನ್ನು ಮಾಡುತ್ತೀರಾ? ಅವರು ನೀಡುವಂತಹ ಶಾಪವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರೇನು? ಒಂದು ವೇಳೆ ಯಾರಾದರೂ ಶಾಪವನ್ನು ಕೊಟ್ಟರೆ ಆ ಶಾಪವನ್ನು ನೀವು ಸ್ವೀಕಾರ ಮಾಡಿದರೆ ನಿಮ್ಮ ಆಂತರ್ಯದಲ್ಲಿ ಸ್ವಚ್ಛತೆಯ ಗುಣ ಉಳಿಯುತ್ತದೆಯೇನು? ನಿಮ್ಮ ಮನಸ್ಸು ಸ್ವಚ್ಛವಾಗಿ ಇರುತ್ತದೆಯೇನು? ಶಾಪ ಕೆಟ್ಟ ವಸ್ತು ಆಗಿದೆ ತಾನೆ? ನೀವು ಶಾಪವನ್ನು ತೆಗೆದುಕೊಳ್ಳುತ್ತೀರಾ, ನಿಮ್ಮ ಆಂತರ್ಯದಲ್ಲಿ ಆ ಶಾಪವನ್ನು ಸ್ವೀಕಾರ ಮಾಡುತ್ತೀರಾ. ಆಂತರ್ಯದಲ್ಲಿ ಶಾಪವನ್ನು ಸ್ವೀಕಾರ ಮಾಡಿದರೆ ನಿಮ್ಮ ಮನಸ್ಸು ಶುದ್ಧವಾಗಿರಲು ಸಾಧ್ಯ ಇಲ್ಲ. ಒಂದು ವೇಳೆ ಆಂತರ್ಯದಲ್ಲಿ ಸ್ವಲ್ಪ ಕಲೆ ಉಳಿದುಕೊಂಡರೂ ಕೂಡ ನೀವು ಪರಿಪೂರ್ಣರಾಗಲು ಸಾಧ್ಯ ಇಲ್ಲ. ಅಂದರೆ ಆಂತರ್ಯದಲ್ಲಿ ಸ್ವಲ್ಪ ಅವಗುಣ ಇದ್ದರೂ ಕೂಡ ನೀವು ಪರಿಪೂರ್ಣರಾಗಲು ಸಾಧ್ಯ ಇಲ್ಲ. ಒಂದು ವೇಳೆ ಯಾರಾದರೂ ಕೆಟ್ಟು ಹೋದಂತಹ ವಸ್ತುವನ್ನು ಕೊಟ್ಟರೆ ಆ ಕೆಟ್ಟು ಹೋದಂತಹ ವಸ್ತುವನ್ನು ನೀವು ತೆಗೆದುಕೊಳ್ಳುತ್ತೀರೇನು? ಎಷ್ಟೇ ಸುಂದರವಾದ ಫಲ ಇರಬಹುದು, ಆದರೆ ಆ ಹಣ್ಣು ಕೆಟ್ಟು ಹೋಗಿದ್ದರೆ ಕೆಟ್ಟು ಹೋದಂತಹ ಹಣ್ಣನ್ನು ಯಾರಾದರೂ ನಿಮಗೆ ಕೊಟ್ಟರೆ ಆ ಹಣ್ಣು ನೋಡಲು ಎಷ್ಟೇ ಸುಂದರವಾಗಿದ್ದರೂ ಕೂಡ ಕೆಟ್ಟು ಹೋದಂತಹ ಹಣ್ಣನ್ನು ನೀವು ಸ್ವೀಕಾರ ಮಾಡುತ್ತೀರೇನು? ಕೆಟ್ಟು ಹೋದಂತಹ ಹಣ್ಣನ್ನು ನೀವು ತೆಗೆದುಕೊಳ್ಳುವುದಿಲ್ಲ. ಪಾಪ ಅವರು ಕೆಟ್ಟು ಹೋದಂತಹ ಹಣ್ಣನ್ನು ಕೊಡುತ್ತಿದ್ದಾರೆ, ಪರವಾಗಿಲ್ಲ, ನಾನು ತೆಗೆದುಕೊಳ್ಳುತ್ತೇನೆ, ತೆಗೆದುಕೊಳ್ಳುವುದು ಒಳ್ಳೆಯದು ತಾನೇ ಎಂದು ಕೆಟ್ಟು ಹೋದಂತಹ ಹಣ್ಣನ್ನು ಸ್ವೀಕಾರ ಮಾಡುತ್ತೀರೇನು? ಇಲ್ಲ. ಅದೇ ರೀತಿ ಎಂದಾದರೂ ಯಾರಾದರೂ ನಿಮಗೆ ಶಾಪವನ್ನು ಕೊಟ್ಟರೆ ಆ ಶಾಪವನ್ನು ಮನಸ್ಸಿನ ಆಂತರ್ಯದಲ್ಲಿ ಧಾರಣೆ ಮಾಡಿಕೊಳ್ಳಬೇಡಿ. ಇದು ಶಾಪ ಆಗಿದೆ ಎಂದು ಅರ್ಥ ಆಗುತ್ತದೆ ತಾನೆ? ಶಾಪ ಎಂದು ಗೊತ್ತಾದ ನಂತರ ಆ ಶಾಪವನ್ನು ಆಂತರ್ಯದಲ್ಲಿ ಧಾರಣೆ ಮಾಡಿಕೊಳ್ಳಬೇಡಿ. ಶಾಪವನ್ನು ಧಾರಣೆ ಮಾಡಿಕೊಳ್ಳುವುದೂ ಕೂಡ ಕೆಟ್ಟ ಗುಣವನ್ನು ಸ್ವೀಕಾರ ಮಾಡುವುದು, ಅಂದರೆ ನಿಮ್ಮನ್ನು ನೀವು ಕೆಡಿಸಿಕೊಳ್ಳುವುದು ಅಥವಾ ಕಲೆ ಉಳ್ಳಂತವರಾಗುವುದಾಗಿದೆ. ಅಂದ ಮೇಲೆ ಈ ವರ್ಷದಲ್ಲಿ, ಈಗ ಈ ವರ್ಷದ ಅಂತ್ಯಕ್ಕೆ ಕೆಲವೇ ದಿನ ಉಳಿದಿದೆ. ಇದು ಹಳೆಯ ವರ್ಷ ಆಗಿದೆ. ಈ ಹಳೆಯ ವರ್ಷದಲ್ಲಿ ನೀವು ಮನಸ್ಸಿನಲ್ಲಿ ದೃಢ ಸಂಕಲ್ಪವನ್ನು ಮಾಡಿ, ಈಗಲೂ ಯಾರಾದರೂ ನೀಡಿರುವಂತಹ ಶಾಪ ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ಆ ಶಾಪವನ್ನು ಮನಸ್ಸಿನಿಂದ ತೆಗೆದುಹಾಕಿ. ನಾಳೆಯಿಂದ ಆಶೀರ್ವಾದವನ್ನೇ ಕೊಡುತ್ತೇನೆ ಮತ್ತು ಆಶೀರ್ವಾದವನ್ನೇ ಪಡೆದುಕೊಳ್ಳುತ್ತೇನೆ ಎಂದು ದೃಢ ಸಂಕಲ್ಪವನ್ನು ಮಾಡಿ. ಎಲ್ಲರಿಗೂ ಈ ಮಾತಿನ ಒಪ್ಪಿಗೆ ಇದೆ ತಾನೆ? ಎಲ್ಲರಿಗೂ ಈ ಮಾತು ಇಷ್ಟ ಆಯಿತು ತಾನೆ? ಎಲ್ಲರಿಗೂ ಆಶೀರ್ವಾದವನ್ನು ಕೊಡುವುದು ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಇಷ್ಟ ಆಗಿದೆ ತಾನೆ? ಅಂದ ಮೇಲೆ ಮಾಡಲೇಬೇಕು. ಎಲ್ಲರಿಗೂ ಇಷ್ಟ ಆಗಿದೆ ತಾನೆ? ಯಾರು ತಿಳಿದುಕೊಂಡಿದ್ದೀರಾ ಮಾಡಲೇಬೇಕು, ಏನೇ ಆದರೂ ಆಶೀರ್ವಾದವನ್ನು ಕೊಡಲೇಬೇಕು ಮತ್ತು ಆಶೀರ್ವಾದವನ್ನು ತೆಗೆದುಕೊಳ್ಳಲೇಬೇಕು. ನಾನು ಮಾಡಿ ತೋರಿಸುತ್ತೇನೆ, ನಾನು ಮಾಡಲೇಬೇಕು ಎಂದು ಯಾರು ತಿಳಿದುಕೊಂಡಿದ್ದೀರೋ ಅವರು ಕೈಯನ್ನು ಎತ್ತಿ ಮಾಡಿ ತೋರಿಸಲೇಬೇಕು. ಯಾರೆಲ್ಲ ಸ್ನೇಹಿ ಮಕ್ಕಳು, ಸಹಯೋಗಿ ಮಕ್ಕಳು ಇಂದು ತಂದೆಯ ಜೊತೆ ಮಿಲನವನ್ನು ಮಾಡಲು ಬಂದಿದ್ದೀರೋ ಅವರೆಲ್ಲರೂ ಕೈಯನ್ನು ಎತ್ತಿ. ಅಂದ ಮೇಲೆ ಯಾರೆಲ್ಲರೂ ಸ್ನೇಹಿಗಳು ಮತ್ತು ಸಹಯೋಗಿಗಳು ಬಂದಿದ್ದೀರೋ ಬಾಪ್ತಾದ ಆ ಎಲ್ಲಾ ಮಕ್ಕಳಿಗೂ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಏಕೆಂದರೆ ಸಹಯೋಗಿಗಳಂತೂ ಆಗಿದ್ದೀರಾ, ಸ್ನೇಹಿಗಳೂ ಕೂಡ ಆಗಿದ್ದೀರಾ. ಆದರೆ ಇಂದು ಇನ್ನೂ ಒಂದು ಹೆಜ್ಜೆ ಮುಂದೆ ಇಟ್ಟು ಪರಮಾತ್ಮ ತಂದೆಯ ಮನೆಗೆ ಬಂದಿದ್ದೀರಾ, ನಿಮ್ಮ ಮನೆಗೆ ಬಂದಿದ್ದೀರಾ. ಅಂದ ಮೇಲೆ ನಿಮ್ಮ ಮನೆಗೆ ಬಂದಿರುವ ಕಾರಣ ನಿಮಗೆ ಶುಭಾಶಯ. ಒಳ್ಳೆಯದು. ಯಾರೆಲ್ಲಾ ಸ್ನೇಹಿ ಮಕ್ಕಳು, ಸಹಯೋಗಿ ಮಕ್ಕಳು ಬಂದಿದ್ದೀರೋ, ನಾವು ಆಶೀರ್ವಾದವನ್ನೇ ಕೊಡುತ್ತೇವೆ, ಆಶೀರ್ವಾದವನ್ನೇ ತೆಗೆದುಕೊಳ್ಳುತ್ತೇವೆ ಎಂದು ನೀವು ತಿಳಿದುಕೊಂಡಿದ್ದೀರಾ? ಸ್ನೇಹಿಗಳು, ಸಹಯೋಗಿಗಳು ಈ ರೀತಿ ತಿಳಿದುಕೊಂಡಿದ್ದೀರಾ? ಆಶೀರ್ವಾದವನ್ನು ಕೊಡುವ ಮತ್ತು ಆಶೀರ್ವಾದವನ್ನು ತೆಗೆದುಕೊಳ್ಳುವಂತಹ ಸಾಹಸವನ್ನು ನಾನು ಇಟ್ಟುಕೊಳ್ಳುತ್ತೇನೆ ಎಂದು ತಿಳಿದುಕೊಂಡಿದ್ದೀರಾ? ಯಾರೆಲ್ಲ ಸ್ನೇಹಿ ಮಕ್ಕಳು, ಸಹಯೋಗಿ ಮಕ್ಕಳು ಸಾಹಸವನ್ನು ಇಟ್ಟುಕೊಳ್ಳುತ್ತೀರೋ ಅವರಿಗೆ ತಂದೆಯ ಮೂಲಕ ಸಹಯೋಗ ಸಿಗುತ್ತದೆ. ಒಳ್ಳೆಯದು, ನಾನು ಆಶೀರ್ವಾದವನ್ನೇ ನೀಡುತ್ತೇನೆ, ಆಶೀರ್ವಾದವನ್ನೇ ತೆಗೆದುಕೊಳ್ಳುತ್ತೇನೆ ಎಂದು ಯಾರು ಸಾಹಸವನ್ನು ಇಟ್ಟುಕೊಂಡಿದ್ದೀರೋ ಅವರು ಎತ್ತರದ ಕೈಯನ್ನು ಎತ್ತಿ. ಒಳ್ಳೆಯದು. ಪುನಃ ನೀವೆಲ್ಲರೂ ಕೂಡ ಸಂಪನ್ನರಾಗುತ್ತೀರಾ. ನೀವು ಸಂಪನ್ನ ಆಗುವ ಕಾರಣ ನಿಮಗೆ ಶುಭಾಶಯಗಳು. ಒಳ್ಳೆಯದು. ಯಾರೆಲ್ಲ ಪ್ರತಿದಿನ ಈಶ್ವರನ ಶಿಕ್ಷಣವನ್ನು ಕಲಿಯುವಂತಹ ಈಶ್ವರೀಯ ವಿದ್ಯಾರ್ಥಿಗಳಾಗಿದ್ದಾರೋ, ಬಲೆ ಈ ಬ್ರಾಹ್ಮಣ ಜೀವನದಲ್ಲಿ ಬಾಪ್ತಾದರವರ ಜೊತೆಗೆ ಮಿಲನವನ್ನು ಮಾಡಲು ನೀವು ಮೊದಲನೇ ಬಾರಿ ಬಂದಿರಬಹುದು. ಆದರೆ ನಿಮ್ಮನ್ನು ನೀವು ಬ್ರಾಹ್ಮಣ ಆತ್ಮ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ರೆಗ್ಯುಲರ್ ಸ್ಟೂಡೆಂಟ್ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ಒಂದು ವೇಳೆ ನಿಮ್ಮನ್ನು ನೀವು ಪ್ರತಿದಿನ ಜ್ಞಾನದ ಶಿಕ್ಷಣವನ್ನು ಕಲಿಯುವಂತಹ ಈಶ್ವರೀಯ ವಿದ್ಯಾರ್ಥಿ ಎಂದು ತಿಳಿದುಕೊಂಡಿದ್ದರೆ ನಾನೀಗ ಆಶೀರ್ವಾದವನ್ನು ನೀಡಲೇಬೇಕು ಮತ್ತು ಆಶೀರ್ವಾದವನ್ನು ಕೊಡಲೇಬೇಕು ಎಂದು ತಿಳಿದುಕೊಂಡಿರುವಂತಹ ಆತ್ಮರು ಕೈಯನ್ನು ಎತ್ತಿ ಆಶೀರ್ವಾದವನ್ನು ನೀಡುತ್ತೀರಾ ತಾನೆ? ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಾ ತಾನೆ? ಈ ಕಾರ್ಯವನ್ನು ಮಾಡಿ ತೋರಿಸುತ್ತೀರಾ ತಾನೆ? ಟೀಚರ್ಸ್ ಕೈಯನ್ನು ಎತ್ತುತ್ತಿದ್ದಾರೆ. ಇಲ್ಲಿ ಕ್ಯಾಬಿನಲ್ಲಿ ಕುಳಿತಿರುವಂತವರು ಕೈಯನ್ನು ಎತ್ತುತ್ತಿಲ್ಲ. ನಾವಂತೂ ಆಶೀರ್ವಾದವನ್ನೇ ನೀಡುತ್ತೇವೆ ಎಂದು ಅವರು ತಿಳಿದುಕೊಂಡಿದ್ದಾರೆ. ಈಗ ನಾವು ಆಶೀರ್ವಾದವನ್ನು ನೀಡಲೇಬೇಕು, ಏನು ಬೇಕಾದರೂ ಆಗಲಿ. ಆದರೆ ಸಾಹಸವನ್ನು ಇಟ್ಟುಕೊಳ್ಳಿ, ದೃಢ ಸಂಕಲ್ಪವನ್ನು ಇಟ್ಟುಕೊಳ್ಳಿ. ಒಂದು ವೇಳೆ ಯಾರಾದರೂ ಶಾಪವನ್ನು ಕೊಟ್ಟರೂ ಕೂಡ ಆ ಶಾಪದ ಪ್ರಭಾವ ಬೀರಿದರೂ ಕೂಡ ನೀವು 10 ಪಟ್ಟು ಜಾಸ್ತಿ ಆಶೀರ್ವಾದವನ್ನು ನೀಡಿ ಆ ಶಾಪವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಒಂದು ಶಾಪದ ಪ್ರಭಾವವನ್ನು ಸಮಾಪ್ತಿ ಮಾಡಿಕೊಳ್ಳಲು 10 ಪಟ್ಟು ಆಶೀರ್ವಾದವನ್ನು ನೀಡಿ ಮನಸ್ಸನ್ನು ಹಗುರ ಮಾಡಿಕೊಳ್ಳಬೇಕು. ನಂತರ ಶಾಪದಿಂದ ಮುಕ್ತ ಆಗುವಂತಹ ಸಾಹಸ ಬರುತ್ತದೆ. ಇಲ್ಲದಿದ್ದರೆ ನಮಗೇ ನಷ್ಟ ಆಗುತ್ತದೆ ತಾನೆ. ಅನ್ಯರು ಒಮ್ಮೆ ಶಾಪವನ್ನು ಕೊಟ್ಟು ಹೋಗಿಬಿಡುತ್ತಾರೆ, ಆದರೆ ನೀವು ಆ ಶಾಪವನ್ನು ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಂಡರೆ ಯಾರು ದುಃಖಿಗಳಾಗುತ್ತಾರೆ? ಶಾಪವನ್ನು ತೆಗೆದುಕೊಂಡಂತವರು ದುಃಖಿಗಳಾಗುತ್ತಾರೋ ಅಥವಾ ಶಾಪವನ್ನು ಕೊಟ್ಟಂತವರು ದುಃಖಿಗಳಾಗುತ್ತಾರೋ? ಕೊಟ್ಟಂತವರಂತೂ ದುಃಖಿ ಆಗೇ ಆಗುತ್ತಾರೆ, ಆದರೆ ಶಾಪವನ್ನು ಸ್ವೀಕಾರ ಮಾಡಿರುವಂತವರು ಜಾಸ್ತಿ ದುಃಖಿಗಳಾಗುತ್ತಾರೆ. ಶಾಪವನ್ನು ಕೊಟ್ಟಿರುವಂತವರು ಹುಡುಗಾಟಿಕೆಯನ್ನು ಮಾಡುತ್ತಾರೆ. ಇಂದು ಬಾಪ್ದಾದ ವಿಶೇಷವಾಗಿ ತಮ್ಮ ಮನಸ್ಸಿನ ಆಸೆಯನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಬಾಪ್ತಾದರವರಿಗೆ ಎಲ್ಲಾ ಮಕ್ಕಳ ಬಗ್ಗೆ, ಒಂದೊಂದು ಮಗುವಿನ ಬಗ್ಗೆ, ಬಲೆ ಅವರು ದೇಶದಲ್ಲಿ ಇರಬಹುದು ಅಥವಾ ವಿದೇಶದಲ್ಲಿ ಇರಬಹುದು, ಬಲೆ ಅವರು ಸಹಯೋಗಿಗಳಾಗಿರಬಹುದು. ಏಕೆಂದರೆ ಸಹಯೋಗಿಗಳಿಗೂ ಕೂಡ ತಂದೆಯ ಪರಿಚಯ ಅಂತೂ ಪ್ರಾಪ್ತಿಯಾಗಿದೆ. ಯಾವಾಗ ತಂದೆಯ ಪರಿಚಯ ಪ್ರಾಪ್ತಿಯಾಗುತ್ತದೆಯೋ ಪರಿಚಯದ ಆಧಾರದಿಂದ ನೀವು ಪ್ರಾಪ್ತಿಯನ್ನು ಮಾಡಿಕೊಳ್ಳಬೇಕು. ಅಂದ ಮೇಲೆ ಬಾಪ್ತಾದರವರ ಆಸೆ ಏನಾಗಿದೆ ಅಂದರೆ ಪ್ರತಿಯೊಂದು ಮಗು ಆಶೀರ್ವಾದವನ್ನೇ ನೀಡುತ್ತಿರಬೇಕು. ಆಶೀರ್ವಾದದ ಖಜಾನೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಜಮಾ ಮಾಡಿಕೊಳ್ಳುತ್ತಾ ಹೋಗಿ. ಏಕೆಂದರೆ ಈ ಸಮಯದಲ್ಲಿ ಎಷ್ಟು ಆಶೀರ್ವಾದವನ್ನು ಜಮಾ ಮಾಡಿಕೊಳ್ಳುತ್ತಾ ಹೋಗುತ್ತೀರೋ, ಎಷ್ಟು ಆಶೀರ್ವಾದ ಜಮಾ ಆಗುತ್ತದೆಯೋ ಅಷ್ಟು ನೀವು ಪೂಜ್ಯರಾಗುತ್ತೀರಾ. ಆಗ ಆತ್ಮರಿಗೆ ಆಶೀರ್ವಾದವನ್ನು ನೀಡಲು ನಿಮಗೆ ಸಾಧ್ಯ ಆಗುತ್ತದೆ. ಕೇವಲ ನಿಮಗೆ ನೀವು ಆಶೀರ್ವಾದವನ್ನು ಕೊಟ್ಟುಕೊಂಡರೆ ಸಾಕಾಗುವುದಿಲ್ಲ. ದ್ವಾಪರ ಯುಗದಿಂದ ಹಿಡಿದು ಭಕ್ತ ಆತ್ಮರಿಗೂ ಕೂಡ ಆಶೀರ್ವಾದವನ್ನು ಕೊಡಬೇಕು. ಅಂದ ಮೇಲೆ ಇಷ್ಟೊಂದು ಆಶೀರ್ವಾದದ ಸ್ಟಾಕ್ ಅನ್ನು ನೀವೀಗ ಜಮಾ ಮಾಡಿಕೊಳ್ಳಬೇಕು. ರಾಜ ಮಕ್ಕಳಾಗಿದ್ದೀರಾ ತಾನೆ? ಬಾಪ್ದಾದ ಪ್ರತಿಯೊಂದು ಮಗುವನ್ನು ರಾಜ ಮಗುವಿನ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಯಾವ ಮಗುವು ಕಡಿಮೆ ಅಲ್ಲ, ಎಲ್ಲರೂ ರಾಜ ಮಕ್ಕಳಾಗಿದ್ದಾರೆ. ಬಾಪ್ತಾದರವರ ಆಸೆಯನ್ನು ಅಂಡರ್ಲೈನ್ ಮಾಡಿಕೊಂಡಿದ್ದೀರಾ ತಾನೆ? ಯಾರೆಲ್ಲ ಕೈಯನ್ನು ಎತ್ತಿದ್ದೀರೋ ಅವರೆಲ್ಲರೂ ಅಂಡರ್ಲೈನ್ ಮಾಡಿಕೊಂಡಿದ್ದೀರಾ, ಒಳ್ಳೆಯದು. ಬಾಪ್ದಾದ 6 ತಿಂಗಳಿಗೋಸ್ಕರ ಹೋಂವರ್ಕ್ ಅನ್ನು ಕೊಟ್ಟಿದ್ದಾರೆ. ಆ ಹೋಂವರ್ಕ್ ನೆನಪಿನಲ್ಲಿ ಇದೆ ತಾನೆ? ಟೀಚರ್ಸ್ಗೆ ಹೋಂವರ್ಕ್ ನೆನಪಿನಲ್ಲಿ ಇದೆ ತಾನೆ? ಆದರೆ ನಿಮ್ಮ ಒಂದು ತಿಂಗಳ ದೃಢ ಸಂಕಲ್ಪದ ರಿಸಲ್ಟ್ ಅನ್ನು ತಂದೆ ಈಗ ನೋಡುತ್ತಾರೆ. ಏಕೆಂದರೆ ಈಗ ಬೇಗ ಹೊಸ ವರ್ಷ ಬರುತ್ತಾ ಇದೆ. 6 ತಿಂಗಳ ಹೋಂವರ್ಕ್ ಅನ್ನು ನೀವೆಲ್ಲರೂ ಧಾರಣೆ ಮಾಡಿಕೊಂಡಿದ್ದೀರಾ ತಾನೆ? ಒಂದು ತಿಂಗಳಲ್ಲಿ ದೃಢ ಸಂಕಲ್ಪದ ರಿಸಲ್ಟ್ ಅನ್ನು ತಂದೆ ನೋಡುತ್ತಾರೆ, ಸರಿ ತಾನೆ? ಟೀಚರ್ಸ್ ಒಂದು ತಿಂಗಳಲ್ಲಿ ಮಾಡಿ ತೋರಿಸುತ್ತೀರಾ ತಾನೆ? ಸರಿ ತಾನೆ? ಪಾಂಡವರು ಸರಿ ತಾನೆ? ಒಳ್ಳೆಯದು. ಯಾರು ಮೊದಲನೇ ಬಾರಿ ಮಧುಬನಕ್ಕೆ ಬಂದು ತಲುಪಿದ್ದೀರೋ ಅವರು ಕೈಯನ್ನು ಎತ್ತಿ. ಬಹಳ ಒಳ್ಳೆಯದು. ನೋಡಿ, ಬಾಪ್ದಾದ ಸದಾ ಹೊಸ ಮಕ್ಕಳಿಗೆ ಬಹಳಷ್ಟು ಪ್ರೀತಿಯನ್ನು ನೀಡುತ್ತಾರೆ. ಹೊಸ ಮಕ್ಕಳು ಬಾಪ್ತಾದರವರಿಗೆ ಬಹಳಷ್ಟು ಪ್ರಿಯ ಆಗಿದ್ದಾರೆ.
ಆದರೆ ಹೊಸ ಮಕ್ಕಳ ಸ್ಥಿತಿ ಹೇಗಿರುತ್ತದೆ ಅಂದರೆ ಹೇಗೆ ವೃಕ್ಷ ಇರುತ್ತದೆ ತಾನೆ, ಆ ವೃಕ್ಷದಲ್ಲಿ ಹೊಸ ಹೊಸ ಸಣ್ಣ ಎಲೆಗಳು ಹುಟ್ಟುತ್ತದೆ. ಆ ಹೊಸ ಸಣ್ಣ ಎಲೆಗಳು ಪಕ್ಷಿಗಳಿಗೆ ಬಹಳಷ್ಟು ಇಷ್ಟ ಆಗಿದೆ. ಅದೇ ರೀತಿ ಯಾರೆಲ್ಲ ಹೊಸ ಮಕ್ಕಳಾಗಿದ್ದಾರೋ ಮಾಯಿಗೂ ಕೂಡ ಆ ಹೊಸ ಮಕ್ಕಳು ಬಹಳಷ್ಟು ಪ್ರಿಯ ಆಗಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಯಾರೆಲ್ಲ ಹೊಸ ಮಕ್ಕಳಾಗಿದ್ದೀರೋ ಅವರು ಪ್ರತಿದಿನ ಯಾವುದಾದರೂ ನವೀನತೆಯನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ನಿಮ್ಮ ನವೀನತೆಯನ್ನು ಚೆಕ್ ಮಾಡಿಕೊಳ್ಳಿ. ಇಂದಿನ ದಿನ ನನ್ನಲ್ಲಿ ನಾನು ಯಾವ ನವೀನತೆಯನ್ನು ಧಾರಣೆ ಮಾಡಿಕೊಂಡೆ ಎಂದು ಚೆಕ್ ಮಾಡಿಕೊಳ್ಳಿ. ಯಾವ ವಿಶೇಷ ಗುಣವನ್ನು ನಾನು ವಿಶೇಷವಾಗಿ ಧಾರಣೆ ಮಾಡಿಕೊಂಡೆ, ಯಾವ ಶಕ್ತಿಯನ್ನು ವಿಶೇಷವಾಗಿ ನಾನು ಧಾರಣೆ ಮಾಡಿಕೊಂಡೆ ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತಿದ್ದರೆ ಸ್ವಯಂ ಅನ್ನು ಪರಿಪಕ್ವ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಆಗ ನೀವು ಸುರಕ್ಷಿತರಾಗಿ ಇರುತ್ತೀರಾ, ಅಮರರಾಗಿ ಇರುತ್ತೀರಾ. ಅಂದ ಮೇಲೆ ಅಮರರಾಗಿ ಇರಬೇಕು ಮತ್ತು ಅಮರ ಪದವಿಯನ್ನು ಪಡೆದುಕೊಳ್ಳಬೇಕು. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ನಿಶ್ಚಿಂತ ಚಕ್ರವರ್ತಿಗಳಿಗೆ ಸದಾ ಆತ್ಮಿಕ ನಶೆಯಲ್ಲಿ ಸ್ಥಿತ ಆದಂತಹ ಶ್ರೇಷ್ಠ ಆತ್ಮರಿಗೆ ಸದಾ ಸದಾ ಎಷ್ಟೆಲ್ಲಾ ಖಜಾನೆ ಪ್ರಾಪ್ತಿಯಾಗಿದೆಯೋ ಆ ಖಜಾನೆಯ ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ತೀವ್ರ ಪುರುಷಾರ್ಥಿ ಆತ್ಮರಿಗೆ ಸದಾ ಒಂದೇ ಸಮಯದಲ್ಲಿ ಮೂರು ಪ್ರಕಾರದ ಸೇವೆಯನ್ನು ಮಾಡುವಂತಹ ಶ್ರೇಷ್ಠ ಸೇವಾದಾರಿ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಪದುಮಾಪದಂ ಪದುಮ ಗುಣದಷ್ಟು ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ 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 ಇಂದಿನ ವರದಾನ ಆಗಿದೆ. ಸರ್ವ ಶಕ್ತಿಯನ್ನು ಆರ್ಡರ್ಗನುಸಾರವಾಗಿ ನಿಮ್ಮ ಸಹಯೋಗಿಯನ್ನಾಗಿ ಮಾಡಿಕೊಳ್ಳುವಂತಹ ಪ್ರಕೃತಿ ಜೀತರಾಗಿ. ಪ್ರಕೃತಿ ನಿಮಗೆ ಬಹಳ ದೊಡ್ಡ ದಾಸಿಯಾಗಿದೆ. ಅಂದ ಮೇಲೆ ಯಾರೆಲ್ಲ ಮಕ್ಕಳು ಪ್ರಕೃತಿ ಜೀತಾಗುವಂತಹ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೋ ಅವರ ಆರ್ಡರ್ನಂತೆ ಸರ್ವಶಕ್ತಿ ಮತ್ತು ಪ್ರಕೃತಿ ದಾಸಿಯಾಗಿ ಕಾರ್ಯವನ್ನು ಮಾಡುತ್ತದೆ. ಅಂದರೆ ಪ್ರತಿಕ್ಷಣ ಪ್ರಕೃತಿ ಅವರಿಗೆ ಸಹಯೋಗವನ್ನು ನೀಡುತ್ತದೆ. ಸಮಯಕ್ಕೆ ಸರಿಯಾಗಿ ಪ್ರಕೃತಿ ಅವರಿಗೆ ಸಹಯೋಗವನ್ನು ನೀಡುತ್ತದೆ. ಆದರೆ ಒಂದು ವೇಳೆ ಪ್ರಕೃತಿ ಜೀತ್ ಆತ್ಮರಾಗದೆ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿದ್ದರೆ ಅಥವಾ ಹುಡುಗಾಟಿಕೆಯ ನಿದ್ದೆಯಲ್ಲಿ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿದ್ದರೆ ಅಥವಾ ಅಲ್ಪ ಕಾಲದ ಪ್ರಾಪ್ತಿಯ ನಶೆಯಲ್ಲಿ ನೀವು ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಿದ್ದರೆ ಅಥವಾ ವ್ಯರ್ಥ ಸಂಕಲ್ಪದ ನೃತ್ಯದಲ್ಲಿ ಬಹಳಷ್ಟು ಸ್ಥಿತಾಗಿ ಸಮಯವನ್ನು ವ್ಯರ್ಥವಾಗಿ ಕಳೆದರೆ ಶಕ್ತಿ ನಿಮ್ಮ ಆರ್ಡರ್ನಂತೆ ಕಾರ್ಯವನ್ನು ಮಾಡಲು ಸಾಧ್ಯ ಇಲ್ಲ. ಆದ್ದರಿಂದ ಚೆಕ್ ಮಾಡಿಕೊಳ್ಳಿ. ಮೊದಲು ಮುಖ್ಯವಾದಂತಹ ಮೂರು ಶಕ್ತಿಗಳು ನನ್ನ ಆರ್ಡರ್ನಂತೆ ಇದೆ ತಾನೆ. ಸಂಕಲ್ಪ ಶಕ್ತಿ, ನಿರ್ಣಯ ಶಕ್ತಿ ಮತ್ತು ಸಂಸ್ಕಾರದ ಶಕ್ತಿ, ಮೂರು ಶಕ್ತಿ ನನ್ನ ಆರ್ಡರ್ನಂತೆ ಕಾರ್ಯವನ್ನು ಮಾಡುತ್ತಿದೆ ತಾನೆ ಎಂದು ಚೆಕ್ ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ಬಾಪ್ತಾದರವರ ಗುಣವನ್ನು ಗಾಯನ ಮಾಡಿ, ಆಗ ಸ್ವಯಂ ಗುಣಮೂರ್ತಿಗಳಾಗುತ್ತೀರಾ. ಅವ್ಯಕ್ತ ಸೂಚನೆ, ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಕಂಬೈನ್ ಸೇವೆಯನ್ನು ಮಾಡದೆ ಸಫಲತೆ ಸಿಗುವುದು ಅಸಂಭವ ಆಗಿದೆ. ಕಂಬೈನ್ ರೂಪದಲ್ಲಿ ಸೇವೆಯನ್ನು ಮಾಡದೇ ಇದ್ದರೆ ಸಫಲತೆ ಸಿಗುವುದು ಅಸಂಭವ ಆಗಿದೆ.
ನಾನು ಸೇವೆಯನ್ನು ಮಾಡಲು ಹೋಗಿದ್ದೆ, ಆದರೆ ಸೇವೆಯನ್ನು ಮಾಡಿ ವಾಪಸ್ ಬಂದ ನಂತರ ಮಾಯೆ ಬಂದು ಬಿಟ್ಟಿತು, ನನ್ನ ಮೂಡ್ ಆಫ್ ಆಗಿಬಿಟ್ಟಿತು, ನನ್ನ ಸ್ಥಿತಿ ಏರುಪೇರಾಯಿತು, ಅಂದರೆ ನಾನು ಡಿಸ್ಟರ್ಬ್ ಆಗಿಬಿಟ್ಟೆ ಎಂದು ಎಂದೂ ಹೇಳಬಾರದು. ಅದಕ್ಕೋಸ್ಕರ ಅಂಡರ್ಲೈನ್ ಮಾಡಿಕೊಳ್ಳಿ. ಸೇವೆಯಲ್ಲಿ ಸಫಲತೆ ಸಿಗಲು ಸಾಧನ ಅಥವಾ ಸೇವೆಯನ್ನು ವೃದ್ಧಿ ಮಾಡಿಕೊಳ್ಳಲು ಸಾಧನ ಅಂದರೆ ಸ್ವಯಂನ ಸೇವೆ ಮತ್ತು ಸರ್ವರ ಸೇವೆ ಕಂಬೈನ್ಡ್ ರೂಪದಲ್ಲಿ ನಡೆಯಬೇಕು. ಸ್ವಯಂನ ಸೇವೆ ಮತ್ತು ಸರ್ವರ ಸೇವೆ ಕಂಬೈನ್ಡ್ ರೂಪದ ಸೇವೆ ಆಗಿರಬೇಕು. ಎರಡೂ ಸೇವೆ ಒಟ್ಟಿಗೆ ನಡೆದಾಗ ನಿಮಗೆ ಸಫಲತೆ ಸಿಗುತ್ತದೆ. ಒಳ್ಳೆಯದು. Omshanti.